ಫಸ್ಟ್ ಆಫ್ ಆಲ್ ಇದು ರೇಡ್ ಅಲ್ಲ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನಲ್ಲಿ ಸಮೀರ್ ಡಿ ಅವ್ರ ಮೇಲೆ ಒಂದು ಪ್ರಕರಣ ದಾಖಲಾಗಿತ್ತು ಅವರು ವಿಡಿಯೋ ನೋಡಿ ಆ ಪ್ರಕರಣ ದಾಖಲಾಗೋದಕ್ಕೆ ಕಾರಣ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಲ್ಲ ದಯವಿಟ್ಟು ಅದನ್ನು ತೆಗೆದುಹಾಕ್ಬಿಡಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಆಗಿದೆ ಅಂತೇಳಿ ಸಮೀರ್ ಅವ್ರ ಮೇಲೆ ಯಾವ ಕೇಸು ಆಗಿಲ್ಲ ಅದರಲ್ಲಿ ಅವರು ಒಂದು ಕಡೆ ಹೇಳ್ತಾರೆ ಬೆಳ್ತಂಗಡಿ ಪೊಲೀಸರು ಚಾಟುಗರು ಚಾಟುಗಳು ದಣಿಗಳ ಚಾಟುಗಳು ಅಂತ ಒಂದು ಶಬ್ದ ಬರ್ತದೆ ಅದನ್ನು ಪರ್ಸ್ನಲ್ಲಾಗಿ ತಗೊಂಡು ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿ ಅವ್ರ ಮೇಲೆ ತನಿಖೆ ಮಾಡ್ತಾ ಇದ್ದಾರೆ ಇವತ್ತು ತಾವು ಪ್ರಸಾರ ಮಾಡ್ತಿದ್ದಂಗೆ ಯಾವುದೇ ಸರ್ಚ್ ವಾರಂಟ್ ಆಗಿಲ್ಲ ಸರ್ಚ್ ವಾರಂಟ್ ತಗೊಂಡು ಬಂದಿಲ್ಲ ಒಂದು ಪ್ರಕರಣ ದಾಖಲಾದ ಮೇಲೆ ನೆಕ್ಸ್ಟ್ ಪ್ರೊಸೀಜರು ಮಾಜರ್ ಮಾಡಬೇಕು ಸ್ಥಳ ಮಹಜಾರ್ ಮಾಡೋದಕ್ಕೆ ಬಂದಿದ್ದರು ಅದಕ್ಕೆ ಅದರ ಸಂಬಂಧಪಟ್ಟಂತಹ ಏನೇನೋ ಇದನ್ನು ತಗೊಂಡು ಹೋಗಬೇಕು ಅದನ್ನು ತಗೊಂಡಿದ್ರು ಮತ್ತು ಭಾಳ ಎಫ್ ಎಸ್ ಎಲ್ನವರು ಬಂದಿದ್ದರು ಇಲ್ಲಿ ನನಗೆ ಈ ನೋಡ್ತಾ ಇದ್ದೆ ನಾನು ಬೆಳಗ್ಗೆ ಅಂತಲೇ ಇದ್ದೆ ಎಫ್ ಎಸ್ ಎಲ್ನವರು ತುಂಬ ಪ್ರೊಫೆಷ್ನಲ್ಲಾಗಿ ಮಾಡಿದ್ದಾರೆ ಪ್ರತಿಯೊಂದನ್ನು ಕೂಡ ಆ ಇಕ್ವಿಪ್ಮೆಂಟ್ ತೊಗೊಂಡು ಬಂದು ಆ ಏನು ಎಫ್ ಎಸ್ ಎಲ್ ಕಿಟ್ ತೊಗೊಂಡು ಬಂದು ಇಬ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ ನನಗೆ ಬೇಸರ ಯಾಕೆ ಆಗ್ತಾ ಆಯಿತು ಅಂತ ಹೇಳಿದರೆ ಅದನ್ನೆಲ್ಲ ನೋಡಿದರೆ ಹದಿಮೂರು ವರ್ಷದ ಹಿಂದೆ ಆನೆ ಮಾವತ ಪ್ರಕರಣ ಆದಾಗ ಎರಡು ಹೆಣ ಬಿದ್ದಿದೆ ಒಂದೇ ಒಂದು ಎಫ್ ಎಸ್ ಎಲ್ ಅಲ್ಲಿ ಬರಲಿಲ್ಲ ಒಂದು ಫಿಂಗರ್ ಪ್ರಿಂಟ್ ಸದ್ಯಕ್ಕೆ ತಗೊಳ್ಳಿಲ್ಲ ಸೌಜನ್ಯ ಡೆಡ್ ಬಾಡಿ ಬಿದ್ದಾಗ ಯಾವುದೇ ಫಿಂಗರ್ ಪ್ರಿಂಟ್ ತಗೊಳ್ಳಿಲ್ಲ ಇಲ್ಲಿ ಒಂದು ಫೇಕ್ ಸುಳ್ಳು ಕೇಸ್ ಹಾಕಿ ಒಂದು ಸುಳ್ಳು ಕೇಸ್ ಹಾಕಿ ಆ ಕೇಸಿನ ಪಂಚನಾಮೆ ಮಾಡೋದ್ರ ಸಲುವಾಗಿ ಒಂದು ಎಫ್ ಎಸ್ ಎಲ್ ಟೀಮೇ ಬಂದಿದೆ ಯಾಕೆ ಬ ಅಂದ್ರೆ ನಾವು ತಕರಾರು ಮಾಡುವಂಗೆ ಬಂದಿದ್ದಾರೆ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ ನೀಟಾಗಿ ಮಾಡಿದ್ದಾರೆ ನಾನು ಅದೇ ಕೇಳಿದೆ ಅವ್ರಿಗೆ ಅಲ್ಲಿ ಎಫ್ ಎಸ್ ಎಲ್ವರೆಗೂ ಕೇಳಿದೆ ನೋಡಿ ಇಷ್ಟೊಂದು ಪ್ರೊಫೆಷನಲ್ ಆಗಿ ಮಾಡಿದ್ರಿ ಈ ಸುಳ್ಳು ಕೇಸನ್ನ ಹನ್ನೆರಡು ವರ್ಷದ ಹದಿಮೂರು ವರ್ಷದ ಹಿಂದೆ ಆನೆ ಮಾವತ್ತಿನ ಡಬಲ್ ಮರ್ಡರ್ ಕೇಸ್ನಲ್ಲಿ ರುಬ್ಬುಗೊಂಡು ಜಜ್ಜಿದ ಅಲ್ಲೇ ಬಿದ್ದಿದೆ ಬ್ಲಡ್ ಸ್ಟೇನ್ ಇದ್ದೇ ಬಿದ್ದಿದೆ ಅದನ್ನು ಮಾಡಲಿಲ್ಲ ಅಂತೇಳಿ ಅದು ಬೇಜಾರಾಯಿತು ಅದ್ರ ಸಲುವಾಗಿ ಅದು ಏನಿದೆ ಒಂದು ಫಾರ್ಮಾಲಿಟೀಸ್ ಮಾಡ್ಕೊಂಡು ಹೋಗಿದ್ದಾರೆ ಯಾವುದೇ ರೀತಿಯಾದಂಥ ತಾವು ಹೇಳ್ದಂಗೆ ಅಪಪ್ರಚಾರಕ್ಕೆ ಸಂಬಂಧಪಟ್ಟಂತದ್ದು ಹತ್ತದ್ದು ಏನೂ ಕೂಡ ಇದರಲ್ಲಿ ಇಲ್ಲ ಆಮೇಲೆ ಏನು ಕೂಡ ಅದರಲ್ಲಿ ಅವ್ರಿಗೆ ಸಿಕ್ಕಿಲ್ಲ ಅಲ್ಲಿ ಅದರ ಬಗ್ಗೆ ಚರ್ಚೆನೂ ಕೂಡ ಆಗಿಲ್ಲ ನಾನು ನಿಮಗೆ ವಿನಂತಿ ಮಾಡ್ಕೊಳ್ಳೋದು ಈ ಸುಮ್ಮನೆ ಅಪಪ್ರಚಾರ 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 ಅನ್ನೋದೇ ಒಂದು ಅಪಪ್ರಚಾರ ಷಡ್ಯಂತ್ರ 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 ಅಂತ ಇದ್ದರೆ ಷಡ್ಯಂತ್ರ ಅನ್ನೋದೇ ಒಂದು ಷಡ್ಯಂತ್ರ ಸೊ ಹೀಗಾಗಿ ದಯವಿಟ್ಟು ಏನಿದೆ ವಾಸ್ತವ ಇದ್ದಿದ್ದನ್ನು ತಾವು ಪ್ರಸಾರ ಮಾಡಿ ಅಂತ ನಾನು ನಿಮ್ಗೆ ವಿನಂತಿ ಮಾಡ್ತೀನಿ ಅಲ್ಲ ಅದು ಪೊಲೀಸರಿಗೆ ಗೊತ್ತು ಏನಂತ ಹೇಳಿದ್ರೆ ಹಾ ಆಮೇಲೆ ಆಮೇಲೆ ಇನ್ನೊಂದು ನೋಡಿ ಇದು ತಮಗೂ ಕೂಡ ಒಂದು ದಿನ ಈ ಪರಿಸ್ಥಿತಿ ಬರ್ತದೆ ತಾವು ವರದಿಗಾರರಿದಿರಿ ತಾವು ಮಾಧ್ಯಮದವರು ಇವತ್ತು ಅವರು ಸೀಜ್ ಮಾಡಿದ್ದೇನು ಕ್ಯಾಮ್ರಾ ಸೀಜ್ ಮಾಡಿದ್ದಾರೆ ಕ್ಯಾಮ್ರಾ ಸೀಜ್ ಮಾಡಿದ್ದಾರೆ ಅದು ತಮ್ಮೆಲ್ಲರ ಗಮನಕ್ಕೆ ಇರಲಿ ಒಬ್ಬ ಪತ್ರಕರ್ತ ಸತ್ಯವನ್ನು ಬರೆದ್ರೆ ಅವನ ಪೆನ್ ಸೀಜ್ ಮಾಡಿದ್ರೆ ಹೆಂಗಿರ್ತದೆ ಅವನು ಪೆನ್ನು ಪೇಪರ್ ಸೀಜ್ ಮಾಡಿದರೆ ಇವತ್ತು ಅವರು ಆದರೆ ಮಾಡಿದ್ದಾರೆ ಅವನು ಬರೆದಂಥ ಪೆನ್ನು ಪೇಪರು ಕ್ಯಾಮ್ರಾ ಸೀಸ್ ಮಾಡಿದ್ದಾರೆ ದಯವಿಟ್ಟು ತಾವು ಕೂಡ ಕ್ಯಾಮ್ರಾದ ಇದ್ರೆ ತಾವು ಬಿಡಿ ಜಗತ್ತಿಗೆ ಪ್ರಸಾರ ಮಾಡ್ತೀರಿ ಅದೊಂದು ನಿಮ್ಮ ಈ ವೃತ್ತಿ ಅದು ಅದೊಂದು ಪುಣ್ಯ ವೃತ್ತಿ ಅಂತ ನೀವು ಮಾಡ್ತೀರಿ ಪತ್ರಿಕೋದ್ಯಮ ಅಂತ ಹೇಳಿದ್ರೆ ಒಂದು ಈ ಸಂವಿಧಾನ ನಾಲ್ಕನೇ ಭಾಗ ಅಷ್ಟೇ ಅಲ್ಲ ಒಂದು ಪುಣ್ಯ ವೃತ್ತಿ ಕ್ಯಾಮ್ರಾನೇ ಸೀಸ್ ಮಾಡಿದ್ದಾರೆ ಸರ್ ಅದನ್ನ ನೀವು ಗಮನದಲ್ಲಿ ತಗೊಂಡ್ರಿ ಕ್ಯಾಮ್ರಾ ಸೀಜ್ ಮಾಡಿದ್ದಾರೆ ಆ ನಂತರ ಒಂದು ಮೊಬೈಲ್ ಸೀಜ್ ಮಾಡಿದ್ದಾರೆ ಆಮೇಲೆ ಎಲ್ಲ ಹುಡುಕಾಡಿದ್ದಾರೆ ಅದರಲ್ಲಿ ಏನು ಅಪಪ್ರಚಾರ ಷಡ್ಯಂತ್ರ ಏನು ಅಂದ್ರೆ ಒಂದೇ ಒಂದು ಲವಲೇಶವು ಕೂಡ ಇಲ್ಲ ದಯವಿಟ್ಟು ಇದು ಜನರಿಗೆ ಇದನ್ನ ಈ ಯಾಕಂದ್ರೆ ನಾಳೆ ನಿಮಗೂ ಈ ಪರಿಸ್ಥಿತಿ ಬರಬಹುದು ನೀವು ಏನು ಒಂದು ಪ್ರಸಾರ ಮಾಡಬೇಕಾದ್ರೆ ಇನ್ನು ಬಲಾಢ್ಯ ವ್ಯಕ್ತಿ ಹೇಳಿದರೆ ಹೇಳಿದ್ರೆ ನಿಮ್ಮ ಕ್ಯಾಮ್ರಾನು ಸೀಸ್ ಮಾಡಬಹುದು ಸೊ ಇದು ಇಡೀ ಈ ಪತ್ರಿಕೋದ್ಯಮಕ್ಕೆ ಮಾಡಿದಂತಹ ಅಪಮಾನ ಇದು ಇವತ್ತೇನು ಈ ಸುಳ್ಳು ಕೇಸ್ ಹಾಕಿದ್ದಾರೆ ಎಂ ಡಿ ಸಮೀರ್ ಅವರ ಮೇಲೆ ಇಡೀ ಪತ್ರಿಕೋದ್ಯಮದ ಮೇಲೇ ಆದಂತಹ ಪ್ರಕರಣ ಸುಳ್ಳು ಕೇಸ್ ಇದು ಇಲ್ಲ ಇಲ್ಲ ಆತರ ಏನಿಲ್ಲ ಸರ್ ಯಾವುದೇ ಒಂದು ಇದನ್ನಾದರೂ ಕೂಡ ಮನೆಗೆ ಹೋಗಿ ಅಥವಾ ಇದ್ದಂಥ ಜಾಗಕ್ಕೆ ಹೋಗಿ ಸೀಸರ್ ಪಂಚನಾಮ ಮಾಡೋದು ಅಥವಾ ಪಂಚನಾಮೆ ನನ್ನೂ ಕೂಡ ನಾನು ಯಾಕೆ ಬಂದಿದ್ದೆ ಅಂತ ಹೇಳಿದ್ರೆ ಯಾಕಂದ್ರೆ ಯಾರು ಇದ್ದಿದ್ದಿಲ್ಲ ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರಬಹುದು ಯಾಕಂದ್ರೆ ನನ್ನ ಸ್ನೇಹಿತ ಅವನು ಅವನ ನಾವು ಯಾವ ಕಾರಣಕ್ಕೂ ಕೂಡ ಕೈ ಬಿಡಲ್ಲ ನನ್ನ ಸ್ನೇಹಿತ ಹಿಂಗಾಗಿ ನಾನು ಪಂಚನಾಮೆಗೆ ಏನಾದರೂ ಅವಶ್ಯಕತೆ ಇರಬಹುದು ಅಂತ ಹೇಳಿ ನಾನು ಬಂದಿದ್ದೆ ಸೊ ಆ ಪ್ರಕ್ರಿಯೆ ಎಲ್ಲ ಮುಗಿದಿದೆ ನೀಟಾಗಿ ಮುಗಿದಿದೆ